ಎಲ್ಲರಿಗೂ ನಮಸ್ತೆ. ಏಕಾದಶಿಯ ಚಿಕ್ಕ ಮಾಹಿತಿ ನಿಮಗಾಗಿ. ಮೇ ತಿಂಗಳಲ್ಲಿ ಮೋಹಿನಿ ಮತ್ತು ಅಪರ ಏಕಾದಶಿ ಯಾವಾಗ, ವ್ರತಾಚರಣೆ, ದಿನಾಂಕ, ಶುಭ ಮುಹೂರ್ತದ ಮಾಹಿತಿ ಇಲ್ಲಿದೆ. ಹಿಂದೂ ಧರ್ಮದಲ್ಲಿ ಏಕಾದಶಿ ವ್ರತವನ್ನು ವಿಶ್ವದ ಅಧಿಪತಿಯಾದ ವಿಷ್ಣುವಿಗೆ ಅರ್ಪಿಸಲಾಗಿದೆ. ಪ್ರತಿ ತಿಂಗಳು ಎರಡು ಏಕಾದಶಿ ಉಪವಾಸಗಳನ್ನು ಆಚರಿಸಲಾಗುತ್ತದೆ. ಈ ವರ್ಷದಲ್ಲಿ ಒಟ್ಟು ಇಪ್ಪತ್ನಾಲ್ಕು ಏಕಾದಶಿ ಉಪವಾಸವನ್ನು ಆಚರಿಸಲಾಗುತ್ತದೆ. ಮೋಹಿನಿ ಏಕಾದಶಿ ಮತ್ತು ಅಪರ ಏಕಾದಶಿ ಉಪವಾಸಗಳನ್ನು ಮೇ ತಿಂಗಳಲ್ಲಿ ಆಚರಿಸಲಾಗುತ್ತದೆ. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಏಕಾದಶಿ ಉಪವಾಸವು ಪಾಪಗಳಿಂದ ಮುಕ್ತಿಯನ್ನು ನೀಡುತ್ತದೆ. ವಿಷ್ಣುವಿನ ಅನುಗ್ರಹದಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಕೊನೆಯಲ್ಲಿ ವ್ಯಕ್ತಿಯು ಎಲ್ಲ ಸಂತೋಷಗಳನ್ನು ಆನಂದಿಸುವ ಮೂಲಕ ಮೋಕ್ಷಕ್ಕೆ ಹೋಗುತ್ತಾನೆ ಎಂಬ ನಂಬಿಕೆಯನ್ನು ಹೊಂದಲಾಗಿದೆ. ಒಂದು, ಮೋಹಿನಿ ಏಕಾದಶಿ ಯಾವಾಗ? ಹಿಂದೂ ಕ್ಯಾಲೆಂಡರ್ ಪ್ರಕಾರ
ಮೋಹಿನಿ ಏಕಾದಶಿ ಉಪವಾಸವನ್ನು ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸಲಾಗುತ್ತದೆ. ಈ ವರ್ಷ ಮೋಹಿನಿ ಏಕಾದಶಿ ವ್ರತವು ಎರಡು ಸಾವಿರದ ಇಪ್ಪತ್ತೈದರ ಮೇ ಎಂಟು ಗುರುವಾರ ಆಚರಿಸಲಾಗುತ್ತದೆ. ಮೋಹಿನಿ ಏಕಾದಶಿಯ ಮಹತ್ವ. ಏಕಾದಶಿಯಂದು
ಉಪವಾಸ ಮಾಡುವುದರಿಂದ ವ್ಯಕ್ತಿಯ ಎಲ್ಲ ಪಾಪಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಈ ದಿನ ವಿಷ್ಣುವಿನ ಮೋಹಿನಿ ರೂಪ ಮತ್ತು ಲಕ್ಷ್ಮೀದೇವಿಯನ್ನು ಪೂಜಿಸುವುದು ಅಪೇಕ್ಷಿತ ಫಲಿತಾಂಶವನ್ನು ನೀಡುತ್ತದೆ. ಮೋಹಿನಿ ಏಕಾದಶಿ ವ್ರತದ ಶುಭ ಮುಹೂರ್ತ. ಮೋಹಿನಿ ಏಕಾದಶಿ ಉಪವಾಸವನ್ನು ಎರಡು ಸಾವಿರದ ಇಪ್ಪತ್ತೈದರ ಒಂಬತ್ತರಂದು ಆಚರಿಸಲಾಗುತ್ತದೆ. ಉಪವಾಸದ ಶುಭ ಸಮಯವು ಬೆಳಗ್ಗೆ ಐದು ಮೂವತ್ನಾಲ್ಕರಿಂದ ಎಂಟು ಹದಿನಾರರವರೆಗೆ ಇರುತ್ತದೆ. ಪಾರಾಯಣ ತಿಥಿಯ ದಿನದಂದು ದ್ವಾದಶಿ ಕೊನೆಯ ಸಮಯ ಮಧ್ಯಾಹ್ನ ಎರಡು ಐವತ್ತಾರು ಆಗಿರುತ್ತದೆ. ಅಪರ ಏಕಾದಶಿ ಯಾವಾಗ? ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಂದು ಅಪರ ಏಕಾದಶಿ ವ್ರತವನ್ನು ಆಚರಿಸಲಾಗುತ್ತದೆ. ಈ ವರ್ಷ ಅಪರ ಏಕಾದಶಿ ವ್ರತವು ಎರಡ್ ಸಾವಿರದ ಇಪ್ಪತ್ತೈದರ ಮೇ ಇಪ್ಪತ್ತ್ಮೂರು ಶುಕ್ರವಾರ ಬಂದಿದೆ. ಅಪರ ಏಕಾದಶಿಯ ಮಹತ್ವ. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಅಪರ ಏಕಾದಶಿ ಉಪವಾಸವನ್ನು ಆಚರಿಸುವ ಮೂಲಕ ಒಬ್ಬ ವ್ಯಕ್ತಿಯು ನೂರು ಯಜ್ಞಗಳಿಗೆ ಸಮಾನವಾದ ಸದ್ಗುಣ ಫಲಿತಾಂಶಗಳನ್ನು ಪಡೆಯುತ್ತಾನೆ. ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತದೆ. ನೀವು ಪಾಪಗಳಿಂದ ಮುಕ್ತಿಯನ್ನು ಪಡೆಯುತ್ತೀರಿ.
ಅಪರ ಏಕಾದಶಿ ವ್ರತಾಚರಣೆ ಶುಭ ಮುಹೂರ್ತ. ಅಪರ ಏಕಾದಶಿ ಉಪವಾಸವನ್ನು ಎರಡು ಸಾವಿರದ ಇಪ್ಪತ್ತೈದರ ಮೇ ಇಪ್ಪತ್ನಾಲ್ಕರಂದು ಆಚರಿಸಲಾಗುತ್ತದೆ. ಉಪವಾಸದ ಶುಭ ಸಮಯವು ಬೆಳಗ್ಗೆ ಐದು ಇಪ್ಪತ್ತಾರರಿಂದ ಎಂಟು ಹನ್ನೊಂದರವರೆಗೆ ಇರುತ್ತದೆ. ಪಾರಾಯಣ ದಿನದಂದು ದ್ವಾದಶಿಯ ಕೊನೆಯ ಸಮಯ ಸಂಜೆ ಏಳು ಇಪ್ಪತ್ತು ಆಗಿರುತ್ತದೆ. ಮೇ ತಿಂಗಳ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.